ಗೌರವಾನ್ವಿತ ಶಾಸಕರ ಬಾಬಾ ಸಾಹೇಬರ ಅಭಿಮಾನಿಗಳನ್ನ ಇವತ್ತು ಅವರಿಗೆ ಕಳಿಸ್ಕೊಡ್ಲಿಕ್ಕೆ ಒಂದು ಬಸ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಅವರಿಗೆ ನಮ್ಮ ಕಡೆಯಿಂದ ಆತ್ಮ ಕುರುಕು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಅದೇ ರೀತಿ ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತು ಅವರ ಉಪಾಧ್ಯಕ್ಷರು ಸಹ ಪ್ರೋತ್ಸಾಹ ಕೊಟ್ಟು ನಮ್ಮನ್ನು ಕೊಡಲಿಕ್ಕೆ ಅವರ ಶಾಸಕರ ನಮ್ಮ ಅನುಪಸ್ಥಿತಿಯಲ್ಲಿ ಬಂದು ಇಲ್ಲಿ ಕೊಡಲಿಕ್ಕೆ ಆದೇಶ ನೀಡಿದ್ದಾರೆ ಅದರಿಂದ ಬಂದು ಇವರು ನಮ್ಮನ್ನು ಇಲ್ಲಿನ ಹಸಿರು ವಿಶಾಲ ತೋರಿಸಿ ಕಳಿಸ್ಕೊಡ್ತಾ ಇದ್ದಾರೆ ಅವ್ರಿಗೂ ಸಹ ನಮ್ಮ ಧನ್ಯವಾದಗಳು ಎಲ್ಲಕ್ಕೂ ಮುಖ್ಯವಾಗಿ ನಮ್ಮ ನಾಯಕರಾಗಿರ್ತಕ್ಕಂಥ ಚಂದ್ರಮೋಳಿ ಸಾರು ಇವತ್ತು ನಿಜವಾಗ್ಲೂ ಅಂತಂದರೆ ನಮ್ಮೆಲ್ಲ ಸಮುದಾಯಗಳನ್ನು ಒಕ್ಕೂಡಿಸ್ಕೊಂಡು ಅವರ ಒಂದು ಶ್ರಮದಲ್ಲಿ ಅವರ ಬಂದು ಅದರಲ್ಲಿ ಇವತ್ತು ನಮ್ಮನ್ನೆಲ್ಲ ಬೆಳೆಸ್ಕೊಂಡು ಅದೇ ಬರೋ ಅಸ್ತಿತ್ವ ಇದೆ ಅದು ಸಮಯ ಅನುಷ್ಠಾನ ಆಗಬೇಕು ಅಂತೇಳಿ ಇವತ್ತು ನಮ್ಮನ್ನೆಲ್ಲ ಒಪ್ಪಳಿಸ್ಕೊಂಡು ಹತ್ತೆ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಮತ್ತು ನಮ್ಮ ಎಲ್ಲರಿಂದಲೂ ಅವರಿಗೆ ಕುತ್ಪೂರ್ತವಾದ ಈ ಕುರಿತು ಈ ಈ ಕುರಿತು ನಮ್ಮ ನಗರಸಭೆ ಅಧ್ಯಕ್ಷರು ಅವರು ಒಂದೆರಡು ಮಾತಾಡ್ಬೇಕಂತ ಅವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿರ್ವಹಣಾ ದಿನ ಬೊಬಾಟ ಅಂಬೇಡ್ಕರ್ ಅವರ ದೀಯ ಸಮಾಧಿ ಇರುವ ಭೂಮಿಗೆ ನಮ್ಮ ಹತ್ತು ಮಂಜಣ್ಣನವರು ಕೆಲದ ಸಮುದಾಯದ ಮುಖಂಡ ಎಲ್ಲರನ್ನು ಬಸ್ಸಲ್ಲಿ ಕಂಡು ಸಮುದಾಯದ ಮುಖಂಡ ಬಸ್ಸಲ್ಲಿ ಪ್ರಯಾಣ ಮಾಡುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸಮುದಾಯದ ಮುಖಂಡರೆಲ್ಲ ಹೋಗಿ ಕೇಳಿದ ತಕ್ಷಣ ಯಾವ ಹಿಂದೆ ಮುಂದೆ ನೋಡಿ ಸ್ವಲ್ಪ ಸ್ವಂತ ಖರ್ಚಿನಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವ್ರ ನಾವು ಎಲ್ಲರ ಪರವಾಗಿ ಕಂಡು ಬಾರಿ ಏನಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ನಾವೆಲ್ಲ ಪಾಲಿಸೋಣ ಅವರ ಒಂದು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಜೀವಿಸ್ತಾ ಇದ್ವಿ ಅವರೊಂದು ಇದರ ಮಹತ್ವ ಕಾರ್ಯವನ್ನು ನಾವೆಲ್ಲರೂ ಪಾಲಿಸ್ಕೊಂಡು ಹೋಗೋಣ ಎಲ್ರಿಗೂ ಒಳ್ಳೆಯದಾಗಲಿ ಪ್ರಯಾಣ ಸುಖಕವಾಗಲಿ ಅಂತ ಹೇಳೋಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ डॉक्टर बी आर अंबेडकर समता संघ दल तो होराठुळिके डॉक्टर बी आर अंबेडकर समता संघ दल तो होराठुळिके जिंदाबाद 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 ओके ओके हां निरमेश इल हां स्पीकर कर